ಸೊ ಫಸ್ಟ್ನೇ ಆರ್ಡ್ರೆ ಇವತ್ತು ಕ್ಯಾನ್ಸಲ್ ಆಯಿತು. ಆರ್ಡ್ರನ್ನ ಪಿಕಪ್ ಮಾಡಿ ಹಾಫ್ ಆನ್ ಅವರ್ ಆಯಿತು. ಅಮ್ಮಮ್ಮ ಅಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ 1 ಕಿಲೋಮೀಟ್ರ್ ನಾನು ಹಾಫ್ ಆನ್ ಅವರ್ಗೆ ಓಡಿಸಿರೋದು.
ಕೊಡಪ್ಪ.
ಹಾಂ, thank you sir. 480 ಯಾರು ಈ ಥರ ಎಲ್ಲ ಬೆಂಗಳೂರಿಂದ ಆಚೆ ಬಂದು ಈ ಥರ ಆರ್ಡ್ರ್ ತೊಗೊಂಡು ಈ ವೆದರ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಫೀಲ್ ಗೊತ್ತಿಲ್ಲದ್ರೆ ಅನ್ನೋ ಒಂದು ಫೀಲ್ ಅನ್ನೋದು ಇರ್ತದಲ್ಲ ಮನಸ್ಸಲ್ಲಿ, ಓ ನಾನು ನಮ್ಮೂರಿಗೆ ಬಂದಿದ್ದೀನಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ಎಲ್ಲಿಗೋ ಇವೆಲ್ಲ? ಸ್ಕೂಲ್ಗ? ಏನಕ್ಕೆ?
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಪೋರ್ಟರ್ ಮಾಡೋಣ ಅಂತ ಬಂದಿದ್ದೀನಿ. ನೋಡ್ಬೇಕು, ಇವತ್ತು ಪೋರ್ಟರ್ನ ಆನ್ ಮಾಡಿದ್ದೀನಿ ಆಲ್ರೆಡಿ. ಬೆಳಗ್ಗೆ 9 ಗಂಟೆಗೆ 9 o'clockಗೆ ಆನ್ ಮಾಡಿದೆ. ಸೊ ಡ್ಯೂಟಿನ ಆನ್ ಮಾಡಿ ಈಗ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಇವತ್ತು ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಸೊ ಅದಕ್ಕೂ ಮುಂಚೆ ದಯವಿಟ್ಟು ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆದಷ್ಟು ನಿಮಗೆ ನೀಡ್ಫುಲ್ ಅಂದರೆ ಇನ್ಫಾರ್ಮೇಷನ್ ಸಿಗ್ತಾ ಇದೆ, ಒಳ್ಳೇದಾಗ್ತಾ ಇದೆ ವೀಡಿಯೋ ನೋಡಿದ್ಮೇಲೆ ಅಂದರೆ ನಿಮ್ಮ ಫ್ರೆಂಡ್ಸ್ ಹತ್ರನೂ ಶೇರ್ ಮಾಡಿ, ಅವ್ರ ಕೈಯಲ್ಲಿ ಸಬ್ಸ್ಕ್ರೈಬ್ ಮಾಡಿಸಿ. ಸೊ ಅದೊಂದು ನಿಮ್ಮ ಕಡೆಯಿಂದ ನನಗೆ ಒಂದು ಸಪೋರ್ಟ್ ಅಷ್ಟೇ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಸೊ ಫಸ್ಟ್ನೇ ಆರ್ಡ್ರ್ ಹತ್ರ ಬಂದಿದ್ದೀನಿ. ಸೊ ಕಸ್ಟಮರ್ ಕೈಯಲ್ಲಿ ಕ್ಯಾನ್ಸಲ್ ಮಾಡಿಸ್ತಾ ಇದ್ದೀನಿ ಆರ್ಡ್ರನ್ನ. ಏನಕ್ಕಪ್ಪ ಅಂದರೆ, ಬ್ರೋ ಒಂದು ನಿಮಿಷ, ಅಲ್ಲಿ ನಿಮಗೆ ವೈಟದೊಂದು ಬೋರ್ಡ್ ಕಾಣಿಸ್ತಿದೆ ಅಲ್ಲ, ಅದನ್ನು ಹಿಂದೆ ಕಟ್ಕೊಂಡು ಹೋಗ್ಬೇಕಂತೆ. ಅದು ಮೀನ್ದದು, ಸೊ ಗಲೀಜಾಗ್ಬಿಡುತ್ತೆ. ಸೊ ಆರ್ಡ್ರನ್ನ ಫಸ್ಟ್ನೇ ಆರ್ಡ್ರದ್ದು ಇವತ್ತು ಕ್ಯಾನ್ಸಲ್ ಮಾಡಿದೆ, ನಾನೇ ಮಾಡಿಸ್ದೆ ಕಸ್ಟಮರ್ ಕೈಯಲ್ಲಿ. ಏನಕ್ಕಪ್ಪ ಅಂದರೆ ಅಲ್ಲಿ ಹೋದ್ಮೇಲೆ ಹೇಳ್ತಾಯಿದ್ರೆ ಮೀನ್ದು ದೊಡ್ಡ ಬಾಕ್ಸ್ಗಳದು, ಕ್ರೇಟ್ಗಳ ಥರ ಬರುತ್ತೆ, ಎಷ್ಟು ದೊಡ್ಡ ಬಾಕ್ಸ್ ಹಿಂದೆ ಕಟ್ಕೊಂಡು ಹೋಗ್ಬೇಕಂತೆ. ಅದು ಮೀನು ಇರ್ತಾವಂತೆ ಅದರಲ್ಲಿ. ಯಾಕೆ ಬೇಕು, ಗಾಡಿ ಎಲ್ಲ ಗಲೀಜಾಗುತ್ತೆ. ಮತ್ತು ಇನ್ನೊಂದು 2 ಬಾಕ್ಸು, ಒಂದಲ್ಲ. ಅಲ್ಲ, ಇವು ಕಸ್ಟಮರ್ಗಳು ಏನು ಗುರು ಅನ್ಕೊಂತಾರೆ. ಸೊ ಫಸ್ಟ್ನೇ ಆರ್ಡ್ರೆ ಇವತ್ತು ಕ್ಯಾನ್ಸಲ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ ಅಷ್ಟೇ. ಸಮ್ಟೈಮ್ಸ್ ಈ ಥರ ಆಗ್ತಾ ಇರ್ತದೆ, ಏನು ಮಾಡೋಕ್ಕೂ ಆಗಲ್ಲ. ತಗೊಂಡೋಗಿ ಅಂತಾರೆ, ತಗೊಂಡು ಹೋಗ್ಬೋದು. ಬಟ್ ಏನಂದರೆ ಈಗ ಖಾಲಿ ಕ್ರೇಟ್ ಆದರೆ ಏನು ಅನ್ಬೋದು, ನಿಮಗೆ ಗೊತ್ತು, ಮೀನದಾದರೆ ತುಂಬ ಗಲೀಜಿರ್ತದೆ. ಗಲೀಜು ಮತ್ತು ಸ್ಮೆಲ್, ನನಗೆ ಮೊದಲೇ ಸ್ಮೆಲ್ ಆಗಲ್ಲ. ಗಾಡಿ ಎಲ್ಲ ಗಲೀಜಾಗ್ಬಿಟ್ರೆ ಸುಮ್ಮನೆ ಯಾಕೆ ರಿಸ್ಕು ಗುರು. ಸೊ ಅದಕ್ಕೆ ಕ್ಯಾನ್ಸಲ್ ಮಾಡಿಸ್ದೆ.
ಸ್ನೇಹಿತರೆ, ಸೊ ಫೈನಲಾಗಿ ಒಂದು ಆರ್ಡ್ರ್ ಬಿದ್ದಿದೆ. ಎಲ್ಲಿಗಂದರೆ 92 ರುಪೀಸ್ ಬ್ಯಾಟ್ರಾಯನ್ಪುರಗೆ. ಸೊ ಯಾವುದೂ ಆರ್ಡ್ರೇ ಬರ್ತಾಯಿಲ್ಲ ಇವತ್ತು, ಯಾಕೋ ಗೊತ್ತಿಲ್ಲ. ಬಂದಿದ್ದು ಫಸ್ಟ್ನೇ ಆರ್ಡ್ರೇ ಅನ್ಫಾರ್ಚುನೇಟ್ಲಿ ಕಸ್ಟಮರ್ ಕಡೆಯಿಂದ ನಾನೇ ಕ್ಯಾನ್ಸಲ್ ಮಾಡಿಸಿದೆ. ಏನಕ್ಕಪ್ಪ ಅಂದ್ರೆ ನೀವು ನೋಡಿದ್ದೀರಾ, ಅಷ್ಟು ದೊಡ್ಡ ಬಾಕ್ಸ್ ಕೊಟ್ಟರು. ಸರಿ ಅಂತ ಎರಡನೇ ಆರ್ಡ್ರಿಗೆ ಒಂದು ಮುಕ್ಕಾಲು ಅವರ್ ವೆಯ್ಟ್ ಮಾಡಿದ್ದೀನಿ. ಮುಕ್ಕಾಲು ಅವರ್ ವೆಯ್ಟ್ ಮಾಡಿದ್ಮೇಲೆ ಈಗೊಂದು ಬ್ಯಾಟ್ರಾಯನ್ಪುರಗೆ 92 ರುಪೀಸ್ ಆರ್ಡ್ರ್ ಕೊಟ್ಟಿದ್ದೇನೆ. ಸೊ ಏನೂ ಮಾಡೋಕ್ಕಾಗಲ್ಲ, ಚಿಕ್ಕ ಚಿಕ್ಕದೇ ಹೊಡಿಬೇಕು ಒಂದೊಂದು ಟೈಮಲ್ಲಿ. ಆರ್ಡ್ರ್ ಇಲ್ಲ ಅನ್ನೋ ಟೈಮಲ್ಲಿ, ಆರ್ಡ್ರ್ ಇರೋ ಟೈಮಲ್ಲಾದರೆ ಏನೋ ಅನ್ಬೋದು, ಆರ್ಡ್ರ್ ಇಲ್ದಿರೋ ಟೈಮಲ್ಲಿ ಹೊಡಿಲೇಬೇಕಾಗುತ್ತೆ. ಸರಿ ಬನ್ನಿ, ಓಕೆ ಪಿಕಪ್ ಮಾಡೋಕೆ ಹೋಗೋಣ. ಅಣ್ಣ ಬ್ಯಾಟ್ರಾಯನ್ಪುರ ತೊಳಿ ಕ್ಲೀನಾಗಿ ನೋಡಿ ಸ್ನೇಹಿತರೆ. ಸೊ ಇದು ಎರಡನೇ ಆರ್ಡ್ರು ಇವತ್ತು ಬಿದ್ದಿರೋದು. ಅದರಲ್ಲಿ ಅಂದರೆ ನನ್ನ ಲೆಕ್ಕಾಚಾರಕ್ಕೆ ಫಸ್ಟ್ನೇ ಆರ್ಡ್ರೆ, ಬಟ್ ಎರಡನೇ ಆರ್ಡ್ರು ಅಂದರೆ ಫಸ್ಟ್ನೇ ಆರ್ಡ್ರ್ ಕ್ಯಾನ್ಸಲ್ ಮಾಡಿಸೋದ್ನಲ್ಲ. ಸೊ ಈ ಥರ ನೋಡಿ, ಇದು ಮಟನ್ನು. ಸೊ ಇದು ಆ್ಯಕ್ಚುಲಿ ನಾನು ಇದು ರೆಗ್ಯುಲರಾಗಿ ತೊಗೊಂಡೋಗ್ತೀನಿ ಅಲ್ಲಿ, ಆಲ್ಮೋಸ್ಟ್ ಅಲ್ಲಿ ನಮ್ಮ ಮನೆ ಇಲ್ಲೇ ಇರೋದು. ಸೊ ಅದರಿಂದ ನನಗೆ ಬೀಳ್ತಾ ಇರ್ತದೆ. ಫಸ್ಟ್ನೇ ಆರ್ಡ್ರ್ ಅಲ್ಲಿಂದನೇ ಬೀಳೋದು ಯಾವಾಗಲೂ. ಬಟ್ ಇವತ್ತು ಅಲ್ಲಿಂದ ಬಿತ್ತು. ಅದನ್ನು ಈ ಥರ ಕೊಟ್ಟರೆ ಎತ್ಕೊಂಡು ಹೋಗ್ಬೋದು, ಆ ಥರ ಕೊಟ್ಟರೆ ಯಾವನ್ ಗುರು ಎತ್ಕೊಂಡು ಹೋಗ್ತಾನೆ. ಸೊ ಬನ್ನಿ, ಇದು ಬಂದುಬಿಟ್ಟು ಬ್ಯಾಟ್ರಾಯನ್ಪುರ. I think ಅವನ ಕಮಿಷನ್ ತಗೊಂಡು ನನಗೆ 80 ರೂಪಾಯಿ ಇಲ್ಲಾಂದರೆ 70 ಚಿಲ್ಲರೆ ಕೊಡ್ತಾನೆ. ಸೊ ಏನು ಮಾಡೋಕ್ಕಾಗಲ್ಲ. ಫಸ್ಟ್ನೇ ಆರ್ಡ್ರ್ ಇವತ್ತು ಚಿಕ್ಕ ಆರ್ಡ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೀಕೇನಾ ನಿಮ್ಮದೇ ಅಲ್ಲ? ಹಾಂ ಓಕೆ ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಡ್ರಾಪ್ ಆಯಿತು. 73 ರೂಪಾಯಿ ಕೊಟ್ಟಿದ್ದಾನೆ. ನೋಡಿ, ಮಟನ್ ಅದು ಕವರಲ್ಲಿ ತಂದಿದ್ದಕ್ಕೆ ಇಷ್ಟು ಗಲೀಜಾಗಿದೆ, ಓಕೆನಾ. ಇನ್ನು ಅದೇನಾದರೂ ಫಿಶ್ ಬಾಕ್ಸ್ ಹಾಕ್ಕೊಂಡು ಹಿಂದೆ ಹೋಗಿದ್ದಿದ್ರೆ ಇನ್ನೆಷ್ಟು ಗಲೀಜಾಗೋದು, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ದು. 506 ಇದೇನಾ? ಓಕೆ ಮೇಡಮ್, ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, thank you. ಏನು ಗುರು ಇಷ್ಟೊಂದು ಜಾಮ್ ಇದೆ, ಥೂ, ಏನಕ್ಕಾದರೂ ಎತ್ಕೊಂಡೆ ಆರ್ಡ್ರ್ ಅನ್ನಿಸ್ತದೆ ಈಗ. ಸಿಕ್ಕಾಪಟ್ಟೆ ಜಾಮ, ಫುಲ್ಲು ಜಾಮ್ ಆಗಿಬಿಟ್ಟಿದೆ. ಈಗ ಇದನ್ನು ದಾಟ್ಕೊಳ್ಳೋಕ್ಕೆ ಮಿನಿಮಮ್ ಅಂದ್ರೂ 1 ಅವರ್ ಆಗೋ ಥರ ಇದೆ. ಆರ್ಡ್ರನ್ನ ಪಿಕಪ್ ಮಾಡಿ ಹಾಫ್ ಆನ್ ಅವರ್ ಆಯಿತು. ಅಮ್ಮಮ್ಮ ಅಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದೇ ಕಿಲೋಮೀಟ್ರ್ ನಾನು ಹಾಫ್ ಆನ್ ಅವರ್ಗೆ ಓಡಿಸಿರೋದು. ಅಷ್ಟು ಜಾಮ್ ಆಗಿದೆ ಇವತ್ತು ಹೆಬ್ಬಾಳ. ಸೀರಿಯಸ್ ಆಗಿ ಗುರು ಸಾಕಾಗೋಯ್ತು ಗುರು. ಯಪ್ಪ, ಇನ್ನು 1 ಕಿಲೋಮೀಟ್ರಿಗೆ ಇಷ್ಟೊತ್ತಂದರೆ ಇನ್ನೂ 9.2 ಕಿಲೋಮೀಟ್ರ್ ಹೋಗ್ಬೇಕು ನಾನು. ಏನು ಗುರು ಮಾಡೋದು?
1 hour later.
ಅಯ್ಯೋ ದೇವ್ರೇ, ಅಣ್ಣ ಸ್ವಲ್ಪ ಬಿಡ್ರಣ್ಣ. ಥೂ ಯಪ್ಪ.
ಸಾಕಾಯಿತು ಗುರು. 1 ಅವರ್ 3 ಕಿಲೋಮೀಟ್ರ್ ಟ್ರಾವೆಲ್ ಮಾಡೋಕ್ಕೆ 1 ಅವರ್ ಟೈಮ್ ತೊಗೊಂಡಿದ್ದೀನಿ ಅಂದರೆ ಯಾವ ರೇಂಜಿಗೆ ಜಾಮ್ ಇದೆ ನಮ್ಮ ಹೆಬ್ಬಾಳ ಅಂತ ಸ್ವಲ್ಪ ಊಹೆ ಮಾಡ್ಬೇಕು ನಾವು. ನೋಡಿ, ಅಲ್ಲಿ ಮೇಲೆ ಜಾಮು, ಕೆಳಗಡೆ ಜಾಮು, ಎಲ್ಲ ಕಡೆ ಜಾಮು. ಸುಮ್ಮನೆ ಬ್ರೆಡ್ ಒಂದು ಅಂದ್ಬಿಟ್ಟಿದ್ದೀರ, ಜಾಮ್ ಹಾಕ್ಕೊಂಡು ತಿನ್ಕೊಂಡು ಮನೆ ಇಲ್ಲೇ ಮಲ್ಕೊಂಡ್ಬಿಡ್ತಿದ್ದೆ ಮರದ ಕೆಳಗಡೆ. ಸುಮ್ಮನೆ ಒಂದು ಚಾಪೆ, ಒಂದು ತಲೆದಿಂಬು, ಒಂದು ಕಂಬಳಿ ಎತ್ಕೊಂಡು ಬಂದ್ಬಿಡೋದೇ ಬೆಸ್ಟ್ ಗುರು ಮನೆಯಿಂದ. ಈ ಥರ ಜಾಮ್ ಆದಾಗ ನೋಡಿ, ಇಂಥ ಜಾಗ ಇರ್ತದಲ್ಲ, ಇಂಥ ಜಾಗದಲ್ಲಿ ಚಾಪೆ ಹಾಕ್ಕೊಂಡು ತಲೆದಿಂಬು ಹಾಕ್ಕೊಂಡು ಮಲ್ಕೊಂಬಿಡೋದು, ಮೂವ್ ಆದಾಗ ಎದ್ಕೊಂಡು ಹೋಗೋದು. ಒಂದು ಸರಿ ಗಾಡಿ ನಿಲ್ಸಿದ್ರೆ ಮಿನಿಮಮ್ಮು 20 ನಿಮಿಷ. ಅದರಲ್ಲೂ ಈ ಬಿಸಿಲಲ್ಲಿ ಬೆವರು ಇಳಿತಾ ಇದೆ ಹೆಲ್ಮೆಟ್ ಹಾಕೊಂಡಿರೋದಕ್ಕೆ. ಸುಮ್ಮನೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಬಿಡೋದು ಬೆಸ್ಟು ಗುರು. ನಾಳೆಯಿಂದ ಹಂಗೆ ಮಾಡಬೇಕು. ಹಾಯ್ ಥೂ ವಾಪ, 3 ಕಿಲೋಮೀಟ್ರು 1 ಅವರ್ಗೆ 3 ಕಿಲೋಮೀಟ್ರ್ ಬಂದಿದ್ದೀನಿ. ಹೈಯೆಸ್ಟ್ ಟ್ರಾವೆಲಿಂಗ್ ನನ್ನ ಹಿಸ್ಟ್ರಿಯಲ್ಲಿ ಇವತ್ತು. ಬಿಸಿಲು ಬೇರೆ ಕರೆಕ್ಟಾಗಿ ನನ್ನ ಮುಖಕ್ಕೆ ಹೊಡಿತಾ ಇದೆ. ಈಗ ಸದ್ಯಕ್ಕೆ ಸ್ವಲ್ಪ ಮೂವ್ ಆಯ್ತು, ಬನ್ನಿ ಯಪ್ಪ. ಹೆಬ್ಬಾಳ ಆ್ಯಕ್ಚುಲಿ ನಾರ್ಮಲಿ ಜಾಮೆ, ಬಟ್ ಆದರೆ ಇತ್ತೀಚೆಗೆ ಜಾಸ್ತಿ ಜಾಮ್ ಆಗೋಕೆ ಕಾರಣ ಅಂತ ಬಂದ್ಬಿಟ್ಟು ಈ ಕನ್ಸ್ಟ್ರಕ್ಷನ್ನು. ಏನಪ್ಪ ಅಂದರೆ ಇದು KR ಪುರಮಿಂದ ಬರೋ ರೋಡ್ ಇದು, ಲಿಂಕ್ ಇದು. ಹೆಬ್ಬಾಳಕ್ಕೆ ಬಂದು ಹೆಬ್ಬಾಳ ಫ್ಲೈಓವರ್ ಮೇಲೆ ಜಾಮ ಇದಂದರೆ ಲೈಕ್ ಕನೆಕ್ಟ್ ಆಗ್ತಿತ್ತು. ಇವಾಗ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಈಗ KR ಪುರಮಿಂದ ಯಾರಾದರೂ ಬರೋರು ಇದ್ದರೆ ಅಲ್ಲಿ ಕೆಳಗಡೆ ಬಂದು ಸುತ್ತ ಹಾಕೊಂಡು ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಮೇಲೆ ಬರಬೇಕು. ಅದೊಂದು ರೀಸನಿಂದ ಈ ನಡುವೆ ಇನ್ನೂ ಜಾಮ್ ಜಾಸ್ತಿ ಆಗ್ಬಿಟ್ಟಿದೆ. ಯಾರಾದರೂ KR Puram ಕಡೆಯಿಂದ ಬರೋರು ಅಂದರೆ ಆಲ್ಮೋಸ್ಟ್ ಇದು ಗೊತ್ತಿದೆ, 1 ವೀಕ್ ಮುಂಚೆನೇ ಕ್ಲೋಸ್ ಮಾಡಿದ್ದಾರೆ. ಆದರೆ ಯಾರಿಗಾದರೂ ಗೊತ್ತಿಲ್ದಿರ ಈಗ ನಮ್ಮೂರ ಕಡೆ ಕೋಲಾರ ಕಡೆಯಿಂದ ಬರೋರು ಈಗ ವಯಾ ಹೆಬ್ಬಾಲದಿಂದ ನಾವು KR ಪುರಮಿಂದ ಬಂದು ಹೆಬ್ಬಾಳ ಬ್ರಿಡ್ಜ್ ಹತ್ತಿ ಹಿಂಗೆ ಮಾರ್ಕೆಟ್ಗೆ ಹೋಗ್ತೀನಿ ಅನ್ನೋರು ಸ್ವಲ್ಪ ಅಲ್ಲಿ ಬ್ರಿಡ್ಜ್ ಕ್ಲೋಸ್ ಆಗಿದೆ. ಅಂದರೆ ಬರಬಹುದು, ಬಟ್ ಸ್ವಲ್ಪ ಜಾಮ್ ಜಾಸ್ತಿ ಆಗಿದೆ ಅಷ್ಟೇ. ಬ್ರಿಡ್ಜ್ ಮೇಲೆ ಬರೋಕ್ಕಾಗಲ್ಲ, ಕೆಳಗಡೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಬರಬೇಕು. ನೋಡ್ಕೊಂಡು ಬರ್ರಿ ಅಷ್ಟೇ.
हेलो, आप ड्रॉप लोकेशन पे है?
ಹಾಂ ಮೇಡಮ್, मैं अभी ड्रॉप लोकेशन के पास मैडम।
हाँ तो
अभी क्या बोल दिया मैडम? सॉरी।
सॉरी, हम मिस्टेक हो गया, हम जेप्टो और आपका कौन सा बिल्डिंग में है? फाइन व्यू बिल्डिंग में?
हाँ, पाइन व्यू मैडम।
हाँ तो सिक्योरिटी को फोन दो जरा, हम देखते हैं आप करेक्ट बिल्डिंग में।
एक ಮಿನಿಟ್ ಮೇಡಮ್, एक ಮಿನಿಟ್. ಯಾರೋ ಮಾತಾಡ, ಸೆಕ್ಯೂರಿಟಿ ಮಾತಾಡಿ, ಏನಾದ್ರು ಮಾತಾಡ್ತಾರೆ.
ಹಲೋ.
ಅಪಾರ್ಟ್ಮೆಂಟ್ ಹೆಸ್ರು ಹಾಕೋರು ಅಷ್ಟೇ ಅವ್ರು.
हाँ, अंदर दे दो,
ಹಾಂ, ಓಕೆ ಅಮ್ಮ. ಓಕೆ, ಕೊಡಪ್ಪ.
ಹಾಂ, thank you sir, thank you sir. So drop ಆಯಿತು. ಕಸ್ಟಮರ್ ಆ್ಯಕ್ಚುಲಿ ಕಾಲ್ ಪಿಕ್ ಮಾಡಿದ ತಕ್ಷಣ ಎಷ್ಟೊತ್ತು ನೀನು ಹೋಗೋದು ಗುರು, ಎಷ್ಟೊತ್ತಾಯ್ತು ನಾನು ಆರ್ಡ್ರ್ ಮಾಡಿ ಅಂತವ್ರೆ. ನಾನು ಅದಕ್ಕೆ ಮೇಡಮ್ ಇನ್ನೊಂದು ಸರಿ ಹೇಳಿ ಮೇಡಮ್ ಅಂದರೆ ಸಾರಿ ನಿಮಗಲ್ಲ ಅಂತವ್ರೆ. ಆ್ಯಕ್ಚುಲಿ ಅಲ್ಲ, ಅಷ್ಟು ಟ್ರಾಫಿಕಲ್ಲಿ ನಮಗೆ ಗೊತ್ತು ಗುರು ಏನು ಕಷ್ಟ ಪಡ್ಕೊಂಬಂತೀವಿ ಅಂತ. ಆದಷ್ಟು ಬೇಗ ಬಂದರೂ 480.
ಯಾರು ಎತ್ಕೊಬಿಟ್ರು ಪ್ಲೀಸ್ ಕಣ್ರು. ಅತ್ತಿಬೆಲೆ ಸಿಕ್ತು, 480 ರೂಪಾಯಿ ಆರ್ಡ್ರ್ ಸಿಕ್ತು. ಅತ್ತಿಬೆಲೆಗೆ ಗಾಡಿಯಲ್ಲಿ ಚಾರ್ಜಿಂಗ್ ಇನ್ನೂ 81% ಇದೆ, ಆರಾಮಾಗಿ ಹೋಗ್ಬೋದು. ಬಟ್ ಬೇಜಾನ್ ಚಾರ್ಜಿಂಗ್ ಇದೆ. 480 ರೂಪಾಯಿ ಅಂದರೆ ಕಮಿಷನ್ ಹೋಗಿ ನನಗೆ ಎಷ್ಟು ಕೊಡ್ತಾನೆ ನೋಡೋಣ, ಅವ್ನ ಕಮಿಷನ್ ಎಷ್ಟು ತೊಗೊತಾನೆ ಏನು ಅಂತ. ಸೊ ಫಸ್ಟ್ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಬಿಡೋಣ. ಕಸ್ಟಮರು ಪೋರ್ಟರ್ ಬುಕ್ ಮಾಡೋರೆ, ಕರೆಕ್ಟಾಗಿ ಒಂದು 8-9 ಸರಿ ಫೋನ್ ಮಾಡಿದ್ದೀನಿ, ಫೋನ್ ಎತ್ತಿದ್ದಾರೆ, ಇವಾಗ ಬರ್ತಾಯಿದ್ದಾರೆ.
ಈಗ 700 ಚೇಂಜ್ ಆಯಿತು.
ಸರ್ ಪೇಮೆಂಟು ಅಲ್ಲ, ಓಕೆ ಸರ್, ಕಾಲ್ ರಿಸೀವ್ ಮಾಡಿ ಸರ್.
ನಾನು ಮಾಡ್ತೀನಿ ಸರ್, ಅಲ್ಲಿ ಹೋದ್ಮೇಲೆ. ಇಲ್ಲ, ಅವರೇ ಫೋನ್ ಮಾಡ್ತಾ ಇದ್ದಾರೆ.
ಹೌದಾ, ತುಂಬ ಹೊತ್ತಾಯ್ತು ಅದಕ್ಕೆ. Okay, thank you. Hello sir, sir Porter sir, ಇಲ್ಲಿ ಡ್ರಾಪ್ ಹತ್ರ ಬಂದಿದ್ದೀನಿ.
ಇಲ್ಲಿ ಫಾರ್ಮಸಿ.
ಅಲ್ಲ, ಇಲ್ಲಿ ಒಳಗಡೆನಾ?
ಒಳಗಡೆ ಫಾರ್ಮಸಿ ಇದೆ. ಪೇಮೆಂಟ್ ಅವ್ರು ಮಾಡ್ತಾರೆ ಪಾರ್ಟಿ.
ಓಕೆ ಸರ್, ಅವ್ರಿಗೆ ಕಾಲ್ ಮಾಡ್ತೀನಿ. ಸ್ನೇಹಿತರೆ, ಸೊ ಅತ್ತಿಬೆಲೆದು ಆರ್ಡ್ರು ಡ್ರಾಪು ಆಯಿತು. ಸೊ ಇಲ್ಲಿ ನೋಡಿ 489 ರೂಪಾಯಿ ಆಗಿದೆ. 100 ರುಪೀಸ್ ಆಲ್ರೆಡಿ ಪೇಡು ಅಂತ ಹಾಕಿದ್ದಾನೆ. ಪ್ಲಸ್ಸು ಇನ್ಕ್ಲೂಡು ಟೋಲ್ ಫ್ರೀ 24 ರೂಪಾಯಿ. ಅಲ್ಲಿ ಟೋಲ್ ಇತ್ತಲ್ಲ, ಸೊ ಟೋಲ್ದು ಸೇರಿ 24 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾನೆ. ಸೊ ಹೇಳ್ತಾನೆ ಅಷ್ಟು ಅದರಲ್ಲಿ ಕೊಟ್ಟಿದ್ದಾನೆ ಅಂತ ಯಾರಿಗೆ ಗೊತ್ತಿಲ್ಲ. ಸೊ ಪೇಮೆಂಟ್ ಕಸ್ಟಮರ್ ಮಾಡ್ತಾರೆ. ಆರ್ಡ್ರನ್ನ ಕಂಪ್ಲೀಟ್ ಕೊಟ್ಟಿದ್ದೀನಿ. ಸೊ ನನಗೆ ಎಷ್ಟಪ್ಪ ಕೊಟ್ಟಾದ ಅವ್ನ ಕಮಿಷನ್ ತೊಗೊಂಡಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಅವ್ನ ಕಮಿಷನ್ನು ತಗೊಂಡು ನನಗೆ 396 ರೂಪಾಯಿ ಕೊಟ್ಟವನೆ. ಅವ್ನ ಕಮಿಷನ್ನು 93 ರೂಪಾಯಿ ತೊಗೊಂಡಿದ್ದಾನೆ. ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. 93 ರೂಪಾಯಿ ಅವ್ನು ತೊಗೊಂಡು ನನಗೆ 396 ರೂಪಾಯಿ ಕೊಟ್ಟವನೆ. 4 ರೂಪಾಯಿ ಕಮ್ಮಿ 400 ರೂಪಾಯಿಗೆ. ಸೊ ಇಲ್ಲಿಂದ ಕಸ್ಟಮರ್ ಪೇ ಮಾಡಿದ್ರು. ಇಲ್ಲಿಂದ ಆರ್ಡ್ರು ಸಿಗುತ್ತಾ ಅನ್ನೋದೇ ಈಗ ಇರೋದು. ಇಲ್ಲಿಂದ ಆರ್ಡ್ರ್ ಸಿಕ್ಕಿದ್ರೆ ಅದೊಂಥರ ಬಂಪರ್ ಲಾಟ್ರಿ, ಸಿಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ ಬನ್ನಿ, ಯಾವುದೇ ರೀತಿ ಅಪ್ಡೇಟ್ ನಿಮಗೆ ತಿಳಿಸ್ತೀನಿ ಆರ್ಡ್ರ್ ಬಂದರೆ. ಇನ್ನೊಂದು ಆರ್ಡ್ರ್ ಬೀಳ್ತಾಯಿದೆ, 184 ರುಪೀಸ್, ಜಿಗಣಿ ಆನೇಕಲ್ ರೋಡ್ ಅಂತೆ. ಎತ್ಕೊತ ಇರೋದೆ ಸಿಕ್ಕಿದ್ರೆ. ಸದ್ಯಕ್ಕೆ ಸಿಕ್ತು. ಅದು ಹಾಸ್ಪಿಟ್ಲಪ್ಪ.
ಯೂಟರ್ನ್ ಮಾಡ್ಕೊಂಡು ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಆನೇಕಲ್ ರೋಡ್ ಅಂದರೆ ಯಾವುದು ಬರುತ್ತೆ? ಹೌದು, ಆರ್ಡ್ರೇನೇ ಎತ್ಕೊಂಡ್ಬಿಟ್ಟೆ. ಓ, ಈ ರೋಡು. ಸರಿ ಆಯಿತು, ಬನ್ನಿ ಸ್ನೇಹಿತರೆ. ಸೊ ಎತ್ಕೊಂಡಿದ್ದೀನಿ ಆರ್ಡ್ರು, ತಗ್ಲಾಕೊಂಡಿಲ್ಲ ಅಂದರೆ ಸಾಕು. ಸೊ ಬನ್ನಿ ಸ್ನೇಹಿತರೆ, ಐಟಮ್ನ ಪಿಕಪ್ ಮಾಡಿದ್ದೀನಿ. ಸೊ ಇಲ್ಲಿಂದ ಡ್ರಾಪ್ 12 ಕಿಲೋಮೀಟ್ರ್ ಇದೆ. ಮಜಾ ಏನಂದರೆ ನಾನು ಮತ್ತೆ ಇದೇ ಕಡೆನೇ ಬರಬೇಕು. ನಾನು ಹಿಂದಕ್ಕೆ ತೊಗೊಂಡ್ಬಿಟ್ಟಿದ್ದೀನಿ. ಇನ್ನು ಗಾಡಿಯಲ್ಲಿ ಬರೋ ಚಾರ್ಜ್ ಕಮ್ಮಿ ಇದೆ, ಅಲ್ಲಿ ಚಾರ್ಜಿಂಗ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೀರಿಯಸ್ಸಾಗಿ ನಾನು ಬಕ್ರ ಆಗ್ಬಿಟ್ಟಿದ್ದೀನಿ ಈ ಆರ್ಡ್ರಂತೂ. ನಾನೇನು ಅನ್ಕೊಂಡೆ ಜಿಗಣಿ ಈ ಕಡೆ ಅಂತ ಅಂದ್ಕೊಂಡೆ, ಅದು ಜಿಗಣಿ ಅನ್ಕೊಂಡೆ, ಜಿಗಣಿಯಿಂದ ಹಿಂಗೆ ಇದು ಕಡೆ ಹೋಗ್ಬೋದು ಅಂದ್ಕೊಂಡೆ. ಬಟ್ ಆದರೆ ಇದು ಬೇರೆನೇ ಸೀನು, ಗೊತ್ತಾಗ್ತಾ ಇಲ್ಲ ನನಗೆ. ಇವತ್ತೇನಾದರೂ ಸ್ಟಕ್ಕಿಗೆ ಆಗ್ತೀನೋ ಏನೋ ಅಂತ ಧೈರ್ಯವಾಗಿ ಹೋಗ್ತಾ ಇದ್ದೀನಿ. ಏನಾಗುತ್ತಾಗಲಿ, ಜೈ ಆಂಜನೇಯ ಅಂದ್ಕೊಂಡು ಅಷ್ಟೇ. ಸೊ ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಗಾಡಿಯಲ್ಲಿ 50% ಚಾರ್ಜ್ ಇದೆ. ಈ ಆರ್ಡ್ರು ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ನಾನು ಚಾರ್ಜಿಂಗ್ ಸ್ಲಾಟ್ ಎಲ್ಲಿದ್ದರೆ ಅಲ್ಲಿ ಹುಡ್ಕೊಂಡು ಹೋಗ್ಬೇಕು ನಾನು. ಈ ಥರ ಎಲ್ಲ ಬೆಂಗಳೂರಿಂದ ಆಚೆ ಬಂದು ಈ ಥರ ಆರ್ಡ್ರ್ ತೊಗೊಂಡು ಈ ವೆದರ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಫೀಲ್, ಗೊತ್ತಿಲ್ಲದ್ರೆ ಅನ್ನೋ ಒಂದು ಫೀಲ್ ಅನ್ನೋದು ಇರ್ತದಲ್ಲ ಮನಸ್ಸಲ್ಲಿ. ಓ, ನಾನು ನಮ್ಮೂರಿಗೆ ಬಂದಿದ್ದೀನಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ಒಂದು ಕಡೆ ಖುಷಿ ಏನಂದರೆ ನಮ್ಮೂರಿಗೆ ಬಂದಿದ್ದೀನಿ ಅಂತ, ಇನ್ನೊಂದು ಕಡೆ ಖುಷಿ ಭಯ, ನಾನು ಮತ್ತೆ ಮನೆಗೆ ಹೋಗ್ತೀನ ಅಂತ. ಅಂದರೆ ಲೈಕ್ ಚಾರ್ಜಿಂಗ್ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಒಂದು ಕಡೆ ಭಯ ಇರ್ತದೆ. ನೋಡಿ, ಇದೆಲ್ಲ ನಿಜ ಸೇಮ್ ನಮ್ಮೂರಲ್ಲಿ, ನಮ್ಮೂರ ಕಡೆ ಹೋಗ್ಬಿಟ್ರೆ ನಮ್ಮ ಹಳ್ಳಿ ಕಡೆ ಇದೇ ಥರನೇ ಇರ್ತದೆ. ನೋಡಿ, ಅಲ್ಲಲ್ಲಿ ಒಂದು ಮನೆ, ದೇವಸ್ಥಾನ, ಸೆಡ್ಡುಗಳು, ಸಖತ್ ಖುಷಿ ಆಗ್ತಾ ಇದೆ ಗುರು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಖುಷಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇದೇ ಥರ ನಾವು ಸ್ಕೂಲಲ್ಲಿ ಎಲ್ಲಿಗೋ ಇವೆಲ್ಲ ಸ್ಕೂಲ್ಗ ಏನಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಪೋಟರ್ ಮ್ಯಾಮ್.
ఎలా పే చేయాలి? మీకు డైరెక్ట్గా గూగుల్ పే చేసేనా?
ಹಾಂ, ಗೂಗಲ್ ಪೇ ಮ್ಯಾಮ್.
ఫోన్ నంబరా?
ಸ್ಕ್ಯಾನ್ ಇಸ್ತಾ ಮೇಡಮ್. ಹಾಂ, thank you.
ಸೊ ಆ ಆರ್ಡ್ರು ಡ್ರಾಪ್ ಆಯಿತು. ನನಗೆ ಅದಕ್ಕೆ ಎಷ್ಟು ಕೊಟ್ಟ ಅಂದರೆ 147, 150 ಕೊಟ್ಟಿದ್ದಾನೆ. ನೋಡಿ ಎಷ್ಟು ಅಲ್ಲಿ ಸೈಡು ಬಂದು ಜೀವನ ಮಾಡ್ತವ್ರಿರಲ್ಲ, ವಿಲ್ಲಾ ಥರ ಕಟ್ಕೊಂಡು. ಸೈಕ್. ನನಗೀಗ ಮಜಾ ಏನಂದರೆ ಇಲ್ಲಿಂದ ನಾನು ಎಲ್ಲಿಗೆ ಹೋಗಬೇಕು ಗುರು ಚಾರ್ಜ್ ಹಾಕ್ಕೊಳ್ಳೋಕ್ಕೆ ಗೊತ್ತಾ, ಎಷ್ಟು ದೂರ ಹೋಗಬೇಕು ಗೊತ್ತಾ. ನನ್ನ ಗಾಡಿಯಲ್ಲಿ 42 ಇದೆ. ಸೊ ನೋಡೋಣ ಬನ್ನಿ ಇಲ್ಲಿಂದ ಯಾವ್ದು ಹತ್ರ ಆಗುತ್ತೆ ಅಂತ ಮ್ಯಾಪಲ್ಲಿ ಹಾಕೊಳ್ಳಿ. ಇಲ್ಲಂತೂ ಪೋರ್ಟರ್ ಆರ್ಡ್ರುಗಳು ಬರೋದಂತೂ ನನಗೆ ಯಾಕೋ ಡೌಟು. ಇಲ್ಲಿಂದ ನಮ್ಮ ಮನೆಗೆ ಎಷ್ಟು ದೂರ ಇದೆ ಅಂತಂದರೆ 42 ಕಿಲೋಮೀಟ್ರ್ ಇದೆ, 1 hour 32 minutes. ಯಪ್ಪ ದೇವರೇ, ಇಲ್ಲಿಂದ ಮನೆಗೆ ಖಾಲಿ ಅಂತ ಹೋಗೋಕ್ಕಾಗಲ್ಲ. ಸೊ ಬನ್ನಿ ಚಾರ್ಜಿಂಗ್ ಸ್ಲಾಟ್ ಹುಡುಕ್ತೀನಿ. ಚಾರ್ಜಿಂಗ್ ಸ್ಲಾಟ್ ಯಾವುದಿದೆ ಇಲ್ಲಿ ನಿಯರ್ ನಿಮಗೆ ತೋರಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಚಾರ್ಜಿಂಗ್ ಸ್ಲಾಟ್ ಹೆಂಗೆ ಹುಡುಕಬೇಕು ಅಂತ. ಸೊ ಅದಕ್ಕೆ ಎರಡು ಆಪ್ಷನ್ ಇದೆ. ಒಂದು ಬಂದುಬಿಟ್ಟು ಓಲಾ ಎಲೆಕ್ಟ್ರಿಕಲ್ ಆ್ಯಪ್ ಅಂತ ಒಂದಿದೆ. ಆ ಆ್ಯಪಲ್ಲಿ ನೀವು ಲಾಗಿನ್ ಆದರೆ ನಿಮ್ಗೆ ಅದರಲ್ಲೇ ತೋರಿಸ್ತಾನೆ. ಅದು ಇಲ್ಲ ಅಂದರೆ ಓಲಾ ಪಾರ್ಟ್ನರ್ ಆ್ಯಪ್ ಅಂತ ಇರ್ತದೆ. ಓಲಾ ಪಾರ್ಟ್ನರ್ ಆ್ಯಪ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲಾಸ್ಟಲ್ಲಿ ನಿಯರ್ ಬೈ ಚಾರ್ಜಸ್ ಅಂತ ಇರ್ತದೆ. ಸೊ ಅಲ್ಲೂ ಹೋದರೆ ನಿಮಗೆ ಶೋ ಅಪ್ ಆಗುತ್ತೆ. ಸೊ ಇಲ್ಲಿಂದ ಓಲಾ ಫಾಸ್ಟ್ ಚಾರ್ಜರ್ ಇಲ್ಲಿ ಯಾವುದೋ ಇದೆ. ಸೊ ಎಷ್ಟು ದೂರ ಇದೆ ಇಲ್ಲಿಂದ ನೋಡೋಣ, ಎಷ್ಟು ಕಿಲೋಮೀಟ್ರ್ ಬರುತ್ತೆ ನೋಡೋಣ. ಇಲ್ಲಿಂದ 13 ಕಿಲೋಮೀಟ್ರ್ ತೋರಿಸ್ತಾವನೆ. ಓ ಓ ಓ ಓ ಓ ಓ ಓ ಓ ಓ ಶಿಟ್, ಇಲ್ಲಿಂದ 13 ಕಿಲೋಮೀಟ್ರ್ ತೋರಿಸ್ತಾ ಇದ್ದಾನೆ. ಸೊ ಮೆತ್ತಗೆ ಆ ಕಡೆ ಹೋಗ್ಬಿಡೋಣ ಬನ್ನಿ. ಇಲ್ಲಿ ಪೋರ್ಟ್ರ್ ಅವ್ರು ಇದ್ದಾರೆ, ಕೇಳೋಣ ಬನ್ನಿ. ಅಣ್ಣ ಆರ್ಡ್ರ್ ಬರ್ತದೆ ಇಲ್ಲಿ ಹೆಂಗೆ ಮತ್ತೆ ಈಗ ಯಾವ ಕಡೆ ಹೋಗ್ಬೇಕಣ್ಣ? ಯಾವ ಕಡೆ ಹೋದ್ರೆ ಆರ್ಡ್ರ್ ಬೀಳ್ತದೆ?
ಈ ಕಡೆ ಹೋಗ್ಬೇಡ,
ಈ ಕಡೆ ಬೇಡ, ಈಗ ಹೋಗ್ಲಾ?
ಆನೇಕಲ್
ಆನೇಕಲ್ ಬೇಡ, ಬರ್ತದೆ ಇಲ್ಲಿ ಆರ್ಡ್ರು?
ಬರತ್ತೆ.
ಹಾಂ,
ಆನೇಕಲ್ಲಲ್ಲಿ ಅಲ್ಲೇ ಡ್ರಾಪ್ ಇತ್ತು, ಅಲ್ಲಿಂದ ಇಲ್ಲಿಗೆ ಬಂದೆ.
ನೀವು ಎಲ್ಲಿಂದ ಬಂದಿದ್ದು?
ಆನೇಕಲ್ಲಿಂದ
ಅಲ್ಲ ಈಗ ಸಿಟಿಯಿಂದ ಇಲ್ಲಿ
ಹೊಸ ರೋಡಿಂದ
ಹೊಸ ರೋಡು. ಈಗ ಅದೇ ನನಗೂ ಗೊತ್ತಾಗ್ತಾಯಿಲ್ಲ ಎಲ್ಲಿ ಹೋಗ್ಲಿ ಅಂತ.
ಬೀಳ್ತವೆ ಇವಾಗ 2 ಗಂಟೆ ಮೇಲೆ.
ಅಣ್ಣ
ಇನ್ನೆಲ್ಲಿ ಬೀಳ್ತವೆ 2 ಗಂಟೆಗೆ ಮೇಲೆ.
ಹಾಂ, 2 ಗಂಟೆ ಮೇಲೆ. ಈಗ ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಾ ಇಲ್ಲೇ ನೀವು?
ಸುಮ್ಮನೆ ಕುತ್ಕೊಂಡಿರ್ತೀನಿ, ಇನ್ನೇನು ಮತ್ತೆ ಯಾವನ ಇಲ್ಲಿ ಇದು ಇಂಡಸ್ಟ್ರಿಯಲ್ಲೇ ಇದ್ದಾನೆ
ಓ, ಇದೆಲ್ಲ ಇಂಡಸ್ಟ್ರಿ ಅಲ್ಲ?
ಎಲ್ಲ ಕಂಪ್ನಿಗಳೇ.
ಹೌದಾ?
ನಾ ಒಂದು ಅರ್ಧ ಗಂಟೆ ಇದ್ದು ಹೋಗೋಣ ಅಂತ. ಅಲ್ಲಿ ಹೋದ್ರೆ ಇವಾಗ ಬೀಳಲ್ಲ ಅಲ್ಲ.
ಓ ಹೌದು. ಹಾಂ, ಸುಮ್ಮನೆ ಖಾಲಿ ಹೋಗೋ ಬದಲು ಇಲ್ಲೇ ವೆಯ್ಟ್ ಮಾಡೇ. ಊಟ ಮಾಡಿದ್ರಾ? ನಾನು ಹಿಂಗೆ ಹೋಗ್ತೀನಿ, ಚಾರ್ಜ್ ಬೇರೆ ಹಾಕ್ಕೊಬೇಕು ಹಿಂಗೆ ಹೋಗಿ. Thanks ಅಣ್ಣ.
ನೋಡಿ, ಅಣ್ಣ ಆಲ್ರೆಡಿ ಬಂದವನೇ, ಬಂದು ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಅಂತ 2 ಗಂಟೆ ಮೇಲೆ ಬೀಳ್ತವೆ, ವೆಯ್ಟ್ ಮಾಡಿ ಅಂತವ್ರೆ. ಸ್ನೇಹಿತರೆ, ಅಂತೂ ಇಂತೂ ಚಾರ್ಜಿಂಗ್ ಸ್ಲಾಟ್ ಹತ್ರ ಬಂದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಎರಡಿದ್ದಾವೆ, ಬಟ್ ಎರಡಲ್ಲಿ ಒಂದೇ ವರ್ಕ್ ಆಗೋದು. ನಾನು ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ. ಇಲ್ಲೊಂದು ಪೆಟ್ ಚಾಯ್ಸ್ ಅಂತ, ಮೈ ಪೆಟ್ ಚಾಯ್ಸ್ ಅಂತ ಒಂದು ಮೆಡಿಕಲ್ ಇದಿದೆ. ಸೊ ಅಲ್ಲಿ ಇದೆ. ಇದು ಬಂದ್ಬಿಟ್ಟು ನಿಯರ್ ಬೈ ಜಿಗಣಿ ಮತ್ತು ಬೊಮ್ಮನಲ್ಲಿನ ದೊಮ್ಮಸಂದ್ರ ಏನೋ ಬರುತ್ತೆ, Bommanahalli electronic city sorry. So ಅಲ್ಲಿ ಮಧ್ಯದಲ್ಲಿ ಬರುತ್ತೆ. ಸೊ ಇಲ್ಲಿ ಚಾರ್ಜಿಂಗ್ ಹಾಕ್ತೀನಿ. ಸೊ ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಏನಕ್ಕಪ್ಪ ಅಂದರೆ I think full length ಆಗಿಬಿಡ್ತದೆ. ಸೊ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ ಈ ವ್ಲಾಗ್ನ. ಸೊ ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎಂಡ್ ಮಾಡೋಕ್ಕೂ ಮುಂಚೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂದರೆ ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ. ಸೊ ಎಷ್ಟು ಅವರ್ಗೆ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂದರೆ 3.5 ಅವರ್ಸು ಅಂದರೆ ಅರೌಂಡು 4-5 ಅವರ್ಸು, 5 ಅವರ್ಸ್ ಇಲ್ಲ 4 ಅವರ್ಸ್ ಅನ್ಕೊತೀನಿ. 4 ಅವರ್ಸ್ಗೆ 748 ರುಪೀಸ್ ಆಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಚಾರ್ಜ್ ಹಾಕ್ಕೊಂಡು ಮತ್ತೆ ಪಾರ್ಟ್ ಟೈಮ್ ಸಂಜೆ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನೋಡಬೇಕು ಯಾವ್ದು ಮಾಡಿದ್ರೆ ಅದು. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೆಂಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ಏನು ಅನಿಸ್ತು ಅಂತಲೂ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಅಂತೆ. Bye friends.